ನಗರ ಕ್ಷೇತ್ರದ ತಿಲಕ್ ನಗರದ ಅರಸು ಕಾಲೋನಿಯಲ್ಲಿ ಬಿಡಿಎ ಅಧಿಕಾರಿಗಳು ಬಂದು ಇದು ನಮ್ಮ ಬಿಡಿಎ ಜಾಗ ಎಂದು ಗರ್ಜಿಸಿದೆ ಜೆಸಿಬಿ ಬಿಡಿಎ ಜಾಗದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ವಾಸವಿದ್ದ ಕುಟುಂಬ ಮನೆಯಲ್ಲಿ ಹಿರಿಯರು ಹೆಣ್ಣು ಮಕ್ಕಳು ಮಕ್ಕಳು ವಾಸವಿದ್ದು ಬಿಡಿಎ ಅಧಿಕಾರಿಗಳು ಜೆಸಿಬಿಯನ್ನು ತಂದು ನಮ್ಮ ಮನೆಯನ್ನು ಕೆಡವಿದ್ದಾರೆ ನಮಗೆ ಯಾವುದೇ ಮಾಹಿತಿ ಇಲ್ಲದೆ ಬಂದು ಕೆಡವಿದ್ದಾರೆ ಎಂದು ಆರೋಪಿಸಿದ್ದಾರೆ ಮನೆಯವರು ಮಾತನಾಡಿ ನಮಗೆ ಈ ಜಾಗವನ್ನು ಬಿಡಿಎ ಅಧಿಕಾರಿಗಳೇ ನೀಡಿದ್ದಾರೆ ನಮಗೆ ಬಿಡಿಎ ಅಧಿಕಾರಿಗಳು ನೀಡಿದ ದಾಖಲಾತಿಯನ್ನು ಕೋರ್ಟ್ಗೆ ನೀಡಿದ್ದೇವೆ ನಾವು ಬೇರೆ ಜಾಗದಲ್ಲಿ ಇದ್ದಾಗ ನೀವು ಈ ಜಾಗದಲ್ಲಿ ವಾಸ ಮಾಡಿ ಎಂದು ಅವರೇ ಹೇಳಿದರು ಈಗ ಬಿಡಿಎ ಅಧಿಕಾರಿಗಳು ಬಂದು ಮನೆಯನ್ನು ಕೆಡವಿ ಮನೆಯಲ್ಲಿದ್ದ ವಸ್ತುಗಳು ಚಿಲ್ಲಾಪಿಲ್ಲಿಯಾಗಿ ಹಾಗೂ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ನಮಗೆ ಮನೆಯೂ ಇಲ್ಲದೆ ಊಟವೂ ಇಲ್ಲದೆ ಪರದಾಡುವ ಪರಿಸ್ಥಿತಿ ಬಂದಿದೆ ಬಡವರೆಂದರೆ ಕರುಣೆಯೇ ಇಲ್ಲವೇ ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಹೇಳಿದ್ದ ವಕೀಲರು ಬಿಡಿ ಅಧಿಕಾರಿಗಳಿಗೆ ವಿವರವಾಗಿ ತಿಳಿಸಿದರೂ ಕೂಡ ಮನೆಯನ್ನು ಕೆಡವಿದ್ದಾರೆ ಎಂದು ಆರೋಪಿಸಿದ್ದಾರೆ ಏನ್ ತೊಂದರೆ ಆಗಿದೆ ಮೇಡಮ್ ನಿಮಗೆ ನಾವು ಇಲ್ಲಿ ನಲ್ವತ್ತು ಮೂವತ್ತು ವರ್ಷದಿಂದ ಇದ್ವಿ ಏಕೆಗಿ ಬಂದು ಮನೆ ಎಲ್ಲ ಹೇಳ್ದಿರಾ ಮಾಡ್ದಿರ ಬಂದು ಪಾತ್ರೆ ಎಲ್ಲ ಆಚೆ ಹಾಕಿ ಎಲ್ಲ ಹೊಡೆದಾಕಿ ಎಲ್ಲ ಆಚೆ ಹಾಕ್ಬಿಟ್ಟು ನಮ್ಗೆ ಏನು ಹೇಳ್ದಿರಾ ಈ ಕೆಲಸ ಮಾಡಿದ್ದಾರೆ ನಾವು ಮಕ್ಕಳು ಮರಿನೆಲ್ಲ ಇಟ್ಕೊಂಡು ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಾವು ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋರು ನಮ್ಗೆ ಈ ಥರ ಮಾಡಿದರೆ ನಮ್ಗೆ ನ್ಯಾಯ ಸಿಗೇ ಮಾಡ್ಕೊಡಿ ಎಷ್ಟ್ ವರ್ಷದಿಂದ ಇದ್ದೀರಾ ಇಲ್ಲಿ ನಾವು ಮೂವತ್ ನಲ್ವತ್ತು ವರ್ಷದಿಂದ ಇದೀವಿ ಏನ್ ಮಾಡಿರ್ಲಿ ನಮ್ಗೆ ಏನು ಹೇಳಿಲ್ಲ ಅವ್ರು ಏಕೆಕಿಗ್ ಬಂದು ಪಾತ್ರೆ ಎಲ್ಲಾ ಆಚೆ ಹಾಕ್ಬಿಟ್ಟು ನಮ್ಮನ್ನ ಆಚೆ ಹಾಕಿ ಹೊಡೆದು ಮಾಡಿದ್ರು ನಮ್ಗೂ ಚಿಕ್ಕ ಚಿಕ್ಕ ಮಕ್ಳೆಲ್ಲಾ ಇದಾರೆ ಅಡುಗೆ ಮಾಡ್ಕೊ ತಿನ್ನೋದಕ್ಕೇನೋ ವ್ಯವಸ್ಥೆ ಇಲ್ಲ ಏನಿಲ್ಲ ಹೆಣ್ಮಕ್ಳು ಇದ್ದಾರೆ ಎಲ್ಲಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಎಲ್ಲಾನು ಎತ್ತಾಕಿ ಹೊರಗಾಕಿ ಪಾತ್ರೆ ಎಲ್ಲ ಆಚೆ ಹಾಕ್ಬಿಟ್ರು ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ ಯಾವ್ದೇ ತರ ಇನ್ಫಾರ್ಮೇಶನ್ ನಮಗೂ ಕೊಟ್ಟಿಲ್ಲ ಮತ್ತೆ ಏನು ಎತ್ತ ಅಂತ ನಮ್ಮನ್ನು ಏನು ವಿಚಾರಿಸಿಲ್ಲ ಒಂದು ನೋಟಿಸು ಏನು ಯಾವ ತರ ಇದೂನು ನಮ್ಗೆ ಒಂದೇ ಮುಂಚಿನ ಇನ್ಫಾರ್ಮೇಶನ್ ಅನ್ನೋದು ಯಾವುದು ಇಲ್ಲ ಈ ತರ ಮಾಡಿಟ್ ಹೋಗ್ಬಿಟ್ರು ಇಲ್ಲೇ ನಾವು ಅಡಿಗೆ ಮಾಡಿ ವಾಸ ಮಾಡ್ಕೊಂಡು ಇಲ್ಲೇ ಇದ್ದಿದ್ದು ಇವಾಗ ನೋಡಿ ಪಾತ್ರೆ ಎಲ್ಲ ಎತ್ತ ಆಚಾಕಿದ್ವಿ ಮಳೆ ಬರ್ತಿದೆ ಎಲ್ಲಿ ಹೋಗೋದು ಏನ್ ಮಾಡೋದಂತ ಏನು ಗೊತ್ತಾಗ್ತಾ ಇಲ್ಲ ಇಲ್ಲೇನು ನಮ್ಮ ಫ್ರೆಂಡೇ ಅವರು ಅವಳ ಒಂದೇ ಜಾಗದಲ್ಲಿ ಬೆಳೀತಾ ಇರೋದು ಚಿಕ್ಕ ವಯಸ್ಸಿಂದಾನೆ ಮೂವತ್ ಮೂವತ್ತೈದು ವರ್ಷದಿಂದ ಅವ್ರ ಪಾಪ ಇಲ್ಲಿ ಜೀವನ ಮಾಡ್ತಾ ಇದಾರೆ ಏಕೆ ಏಕೆ ಏಕ್ ಬಂದ್ಬಿಟ್ಟು ಈ ತರ ಎಲ್ಲ ಹೊಡೆದು ಸಾಮಾನೆಲ್ಲ ಆಚೆ ಹಾಕಿ ತುಂಬಾ ತೊಂದರೆ ಕೊಟ್ಟಿದ್ದಾರೆ ಇನ್ಫಾರ್ಮೇಶನ್ ಯಾವುದು ಕೊಟ್ಟಿಲ್ಲ ನೋಟಿಸ್ ಕೊಡ್ಬೇಕಾಯ್ತು ಕೊಟ್ಟಿಲ್ಲ ಕೋರ್ಟ್ ಅಲ್ಲಿ ಅವ್ರದ್ದು ಕೇಸ್ ನಡೀತೈತೆ ನಮ್ಗೆ ಗೊತ್ತಾಗಿ ಒಂದು ಹದಿನೈದು ವರ್ಷದಿಂದ ಕೇಸ್ ನಡೀತೈತೆ ಇವರು ಯಾವ ಇನ್ಫಾರ್ಮೇಶನ್ ಇಲ್ದಿರಾ ಪೊಲೀಸ್ ಅವ್ರನ್ನ ಕರ್ಕೊಂಡು ಬಂದ್ಬಿಟ್ಟು ಸರ್ಕಾರದಿಂದ ಅಧಿಕಾರಿಗಳು ಬಂದ್ರು ಎಲ್ಲ ಸಾಮಾನೆಲ್ಲ ಆಚೆ ಇಟ್ಬಿಟ್ಟು ಆಚೆ ಬನ್ನಿ ಅಂತ ಕರ್ಸ್ಬಿಟ್ಟು ಜೆ ಸಿ ಪಿ ಮುಖಾಂತರ ಎಲ್ಲ ಹೊರದಿ ಒಂದೇ ಸಾಮಾನು ಬಿಟ್ಟಿ ಎಲ್ಲ ಬಾಚ್ಕೊಂಡು ಹೋಗ್ಬಿಟ್ರು ನಾವು ಇಲ್ಲಿ ಎರಡ್ ಸಾವಿರದ ಮೂರರಿಂದ ಇಲ್ಲಿ ವಾಸವಾಗಿದ್ದೀವಿ ಆದ್ರೆ ಟೂ ತೌಸಂಡ್ ತ್ರೀ ಅಲ್ಲಿ ಸೈಡ್ ತಗೊಂಡು ಎರಡ್ ಸಾವಿರದ ಏಳು ಮನೆ ಕಟ್ಟಿ ಇಲ್ಲಿ ಬಂದಿವಿ ಆ ನಾವು ಎರಡ್ ಸಾವಿರದ ಇಲ್ಲಿ ಒಡನಾಟ ಇದ್ದೇ ಐತೆ ಆವಾಗ್ಲಿಂದಲೂ ನಾನು ಇವ್ರಿಗೆ ನೋಡ್ತಿದ್ದೀನಿ ಎಷ್ಟ ನಾವ್ ಇಲ್ಲೇ ಹರಸಕಾಲ ನಿಜಯನಗರ ಕಾಲನಿ ನೀಲಿರೋದು ನಾವು ಹದ್ನೈದು ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀವಿ ಅವ್ರು ಇಲ್ಲೇ ಇರೋದು ಅಷ್ಟು ದಿನದಿಂದ ಇಲ್ಲೇ ಇದ್ದಾರೆ ಅವ್ರಿಗೆಲ್ಲ ಅವರು ಬಡವರು ಅವ್ರೆಲ್ಲ ಬಂದು ಗೌರ್ಮೆಂಟ್ ಅವ್ರು ಬಂದು ಕೇಳೋರ್ ಯಾರು ಇಲ್ಲ ಅಂತ ಕೇಳೋರು ಯಾರು ಬಂದಿಲ್ಲ ಕೇಳೋದಕ್ಕೆ ಎಲ್ಲಾ ಬಿಟ್ಟು ಅವ್ರ ಪಾಡ ಅವ್ರು ಹೋಗ್ಬಿಟ್ರು ನಾವ್ ಬಡವರು ಅವ್ರು ಬಡವರವ್ರು ನಾವು ಬಡವರವ್ರ ಜೊತೆಗೆ ಅವ್ರ ಏನ್ ಮೇಲಿರೋರು ಯಾರು ಬಂದು ಏನು ಸಪೋರ್ಟ್ ಮಾಡಿಲ್ಲ ಸುಮ್ನೆ ಬಂದು ನಿಂತು ನೋಡ್ಬಿಟ್ಟು ಹೋದ್ರು ನಮ್ಗಂತ ಏನು ಸಪೋರ್ಟ್ ಇಲ್ಲ ಓಟ್ ಬೇಕಾರ ಬಂದು ಕೇಳ್ತಾರೆ ಅಷ್ಟೇ ಈ ತರ ಹೊಡೆದಾಕ್ ಬಿಟ್ಟು ಹೋಗಿದ್ದಕ್ಕೆ ಏನು ಬಂದು ಏನು ಕೇಳಿಲ್ಲ ಎಷ್ಟು ವರ್ಷದಿಂದ ಇದ್ರೆ ನಿಮ್ಗೆ ಏನ್ ಸಮಸ್ಯೆ ನಾನು ಬೆಳ್ದಿರೋದಲ್ಲ ಇದು ಅರ್ಸು ಕಾಲೋನಿ ಜಾಗದಲ್ಲಿ ಬಿಡಿಯೋದವ್ರು ಅಲ್ಲಿಂದ ಇಲ್ಲಿಗೆ ಮಾಡಿದ್ರು ನಮಗೆ ಟು ತೌಸಂಡ್ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಲ್ಲಿ ಸುಫ್ ಮಾಡಿದ್ರು ಮನೆ ಇಲ್ಲಿ ಮಾಡಿಬಿಟ್ಟು ನಮ್ಗೆ ಯಾವುದೇ ರೀತಿ ಇದು ಕೊಟ್ಟಿಲ್ಲ ಇದು ಬೇರೆಯವ್ರಿಗೂ ಬಿಡಿಯೋರ್ಗು ಕೇಸ್ ನಡೀತಾ ಇತ್ತು ಕೇಸ್ ನಡೀತಾ ಇರಬೇಕಾದ್ರೆ ಈ ರೋಡೆಲ್ಲ ಕ್ಲೋಸ್ ಮಾಡಿದ್ರು ಅಲ್ಲಿ ತನಕ ಏನು ಮಾಡಿಲ್ಲ ರೋಡ್ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಾಗ ಒಂದ್ಸತಿ ಬಂದು ನಮ್ಗೆ ತೊಂದರೆ ಕೊಟ್ಟರು ತೊಂದರೆ ಕೊಟ್ಬಿಟ್ಟು ಮತ್ತೆ ಸುಮ್ಮನೆ ಆದರು ಅವರು ಮತ್ತೆ ಎರಡನೇ ಟೈಮ್ ಏನು ಮಾಡಿದ್ರು ನಾವು ಕೋರ್ಟಲ್ಲಿ ಅಲ್ಲಿ ಹದಿನೇಳರಿಂದ ನಮಗೆ ತೊಂದರೆ ಕೊಟ್ಟರು ಅಂತ ಕೇಸ್ ಹಾಕಿದ್ವಿ ಸೊ ಅಲ್ಲಿಂದ ಇವತ್ತು ತರಕ ಕೇಸ್ ನಡೀತಾನೆ ಇತ್ತು ಕೇಸ್ ನಡೀತಾ ಇರಬೇಕಾದ್ರೆ ಏಕಾಏಕಿ ಬಂದು ಮತ್ತೆ ಈ ತಿಂಗಳು ಯಾವ ಗೊತ್ತಿದ್ದು ಕೂಡ ಇದು ಗೌರ್ಮೆಂಟ್ ಅವರೇ ನಮ್ಮನ್ನು ಕಲ್ಸಿ ಅದಕ್ಕೆ ಅಕ್ಕಪತ್ರ ಅಂತ ಹೌಸಿಂಗ್ ಬೋರ್ಡ್ ಅವ್ರು ಕೊಟ್ಟಿದ್ರು ಅದೆಲ್ಲ ಕೋರ್ಟಲ್ಲಿ ಕೊಟ್ಟಿದ್ವಿ ಮೇಡಮ್ ಆಮೇಲೆ ಅದ ನಂತರ ಮನೆಗಳು ಏಕಾಏಕಿ ಬಂದು ಅವರೇ ಕೊಟ್ಟು ಅವರೇ ಬಂದು ಏಕಾಏಕಿ ಹೊಡೆದಾಕೋದು ಇನ್ನೊಂದು ವಿಷಯ ಏನಂದ್ರೆ ಇದು ಎರಡು ಮೂರು ಜನ ಎಲ್ಲ ಹೋಟೆಲ್ ಸರ್ವೆ ನಂಬರ್ ಫಿಫ್ಟಿಯಲ್ಲಿ ಎಲ್ಲ ಕೇಸ್ಗಳು ನಡೀತಾ ಇದೆ ಇನ್ನೊಂದು ಏನಂದ್ರೆ ಬೇರೆ ಮಾಲೀಕರಿಗೂ ಅವ್ರಿಗೂ ದುಡ್ಡು ಕೊಟ್ಟಿದ್ದೀನಿ ಹಳೆ ಮಾಲೀಕರಿಗೂ ದುಡ್ಡು ಕೊಟ್ಬಿಟ್ಟು ಅವ್ರಿಗೂ ನಮ್ಗೂ ಕೇಸ್ ನಡೀತಾ ಇದೆ ಆ ಥರ ಇರಬೇಕಾದ್ರೆ ಆ ಕೇಸ್ ನಂಬರ್ಗಳನ್ನ ಬಂದು ಬಿಡೋದು ಅವರು ಅಲಸ ರಾತ್ರೋ ರಾತ್ರಿ ಬಂದು ಅಲಸ ಉಚ್ಚ ನ್ಯಾಯ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ ಅದನ್ನ ಅಲ್ಸ ಹಾಕ್ಬಿಟ್ಟು ಏಕಾಏಕಿ ನನ್ನ ಮನೆಯಿಂದ ಹೊರಗಡೆ ತಲ್ಲಿ ಸ್ಥಾನಕ್ಕೆ ಹೋಗವನ್ನ ಕರ್ಕೊಂಡ್ಬಂದು ಹೊರಗಡೆ ತಲ್ಬಿಟ್ಟು ರೋಡೆಲ್ಲ ಎತ್ತಿ ಬಿಸಿಬಿಟ್ಟು ಗೂಂಡಾಗಿರಿಗಳನ್ನ ಕರ್ಕೊಂಡು ಎಲ್ಲ ರೋಡಲ್ಲಿ ಸಾಮಾನೆಲ್ಲ ಎತ್ತಾಕ್ಬಿಟ್ಟು ಫುಲ್ ರೋಡಲ್ಲಿ ನಮ್ಮನ್ನು ಯಾರನ್ನ ಮನೆ ಒಳಗಡೆನ ಸೇರಿಸಿಲ್ಲ ಮನೆ ಒಳಗಡೆ ಸೇರಿಸಲೇ ಎಲ್ಲ ಡೆಮೊಲೇಷನ್ ಮಾಡಿ ಸೊ ಮನೆ ಸಾಮಾನಿಂದ ಹಿಡಿದು ನಮ್ಮ ಡಾಕ್ಯುಮೆಂಟ್ಸ್ ಮನೇಲಿ ಇದ್ದಿದ್ದು ಒಂದು ಬ್ರೀಫ್ ಕೇಸ್ ಇಲ್ಲ ಕೆಲವೊಂದು ಡಾಕ್ಯುಮೆಂಟ್ಸ್ಗಳಿಲ್ಲ ಇವರು ಮಾಲೀಕರ ಹತ್ರ ಇಂದ ತಗೊಂಡಿದ್ದು ಪತ್ರಗಳಿಲ್ಲ ಅದೆಲ್ಲ ಅಭ್ಯಸ್ ಮಾಡಿದ್ದಾರೆ ಟೋಟಲ್ ಆಗಿ ತಿಳಕ್ ನಗರ ಲೋಕಲ್ ಸ್ಟೇಷನ್ ಕೈ ಎ ಸಿ ಪಿ ಅವರಿಗೆ ಮಾಹಿತಿ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮತ್ತೆ ಎಸ್ ಸಿ ಎಸ್ ಟಿಯಲ್ಲಿ ಕಂಪ್ಲೇಂಟ್ ಮಾಡಿದ್ದೀನಿ ಫೈಲಿಂಗ್ ಮಾಡಿದೀವಿ ಮತ್ತೆ ಅವರ ಮೇಲೆ ಪಿ ಸಿ ಆರು ಮಾಡಿದ್ವಿ ನನ್ನ ಹೆಸರು ಗೋವಿಂದರಾಜ್ ಅಂತ ಹೇಳಿ ನಾನು ಇಲ್ಲಿ ಸುಮ್ ಬೆಂಗಳೂರಿನಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾನು ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೀನಿ ನಾನು ಹೈಕೋರ್ಟ್ ಸಿವಿಲ್ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಎಲ್ಲ ಕಡೆನೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೀನಿ ಇದರಲ್ಲಿ ನಮಗೆ ಏನೊಂದು ಪಾಪ ದುರಂತ ಅಂದ್ರೆ ಈ ಕೋರ್ಟ್ ನಲ್ಲಿ ಕೇಸು ಪೆಂಡಿಂಗ್ ಇದ್ದಾಗ್ಲೂ ಕೂಡ ಅದು ಎಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಎಂತ ಹೈಕೋರ್ಟ್ ಲೆವೆಲ್ ಕೇಸು ಪೆಂಡಿಂಗ್ ಇದ್ದಾಗ್ಲೂ ಕೂಡ ಆ ಒಂದು ಕಾನೂನಿನಲ್ಲಿ ಎಲ್ಲಾರು ತಲೆ ಬಾಗಲೇಬೇಕು ಪೆಂಡಿಂಗ್ ಇಂದ ಸಂದರ್ಭದಲ್ಲೂ ಕೂಡ ಇವರು ಏಕಾಏಕಿ ಯಾವುದೇ ನೋಟಿಸ್ ಕೊಡದೇನೆ ಸಾಮಾನ್ಯವಾಗಿ ನೋಟಿಸ್ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಒಂದು ಕಾನೂನು ಇಲಾಖೆಗಳಿಂದ ಏನೇ ಇದು ಮಾಡಬೇಕಾದ್ರೂ ಕೂಡ ಫಸ್ಟ್ ಅವ್ರಿಗೆ ನೋಟಿಸ್ ಕೊಡಬೇಕು ಏನು ಯಾತ್ ಯಾವ ವಿಚಾರವಾಗಿ ನಾವು ನೋಟಿಸ್ ಕೊಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಅವ್ರಿಗೆ ಮಾಹಿತಿ ತಿಳಿಸಿ ಅವ್ರಿಗೊಂದು ಕಾಲಾವಕಾಶ ಕೊಡಬೇಕು ಏನೋ ಕಾಲಾವಕಾಶ ಏನು ಕೊಡದೆ ಏಕಾಏಕಿ ಬಂದು ಒಂಥರ ಏನಂತರ ಬಡವ್ರ ಮೇಲೆ ದೌರ್ಜನ್ಯ ಮಾಡೋದು ದೌರ್ಜನ್ಯ ಮಾಡೋದ ರೀತಿಲಿ ಬಂದು ಏಕಾಏಕಿ ಅವರು ವಾಸ ಮಾಡ್ತಾ ಇದ್ದಂತ ಸಮಯದಲ್ಲಿ ಅಪ್ಪ ಅವ್ರಿಗೆ ಏನು ಗೊತ್ತೇ ಇಲ್ಲ ಅವ್ರಿಗೆ ಏನಾಗ್ತಾ ಇದೆ ಅಂತೇಳಿ ಬಂದ್ರು ಏಕಾಏಕಿ ಬಂದು ಅದು ಬಿಡಿ ಅನ್ನೋರ್ ಅಂತ ಅಂದ್ಕೊಂಡು ಬಂದಿದ್ದಾರೆ ಬಂದು ಏಕಾಏಕಿ ನಾವು ಅವ್ರಿಗೆ ಆಲ್ರೆಡಿ ಹೈಕೋರ್ಟ್ ನಲ್ಲಿ ಆರ್ ಎಫ್ ಏ ನಂಬರ್ ಕೂಡ ನಾವು ಆಲ್ರೆಡಿ ಫೈಲ್ ಮಾಡಿ ಫೈಲ್ ಮಾಡಿರೋದಕ್ಕೆ ಅದೇ ಮನೆ ಪಕ್ಕದಲ್ಲೇ ನಾವು ಬೋರ್ಡ್ ಹಾಕ್ಸಿ ಆರ್ ಎಫ್ ಏ ನಂಬರ್ ಟೂ ತ್ರೀ ತ್ರೀ ಬಾರ್ ಒನ್ ಟು ತೌಸಂಡ್ ಟ್ವೆಂಟಿ ಫೋರ್ ಅಂತೇಳಿ ಅದನ್ನ ಆಲ್ರೆಡಿ ನಾವು ಅದನ್ನು ಕೂಡ ಅವ್ರ ಗಮನಕ್ಕೆ ತಂದಿದ್ವಿ ಹೈಕೋರ್ಟ್ ಇಂದ ನೋಟಿಸು ಕೂಡ ತಲುಪಿದೆ ಎಲ್ಲಾ ತಲುಪಿದ್ರು ಕೂಡ ಎಲ್ಲಾ ತಿಳಿದಿದ್ರು ಕೂಡ ಯಾವುದೋ ಕಾರಣದ ಕೈಗಳನ್ನ ಒಂದು ಮಾತು ಕೇಳ್ಕೊಂಡು ಈ ಬಡವ್ರ ಮೇಲೆ ಇವ್ರು ಬಿಡಿ ಬಿ ಡಿ ಅನ್ನೋ ಉದ್ದೇಶ ಏನು ಬಡವ್ರಿಗೆ ನ್ಯಾಯ ಕೊಡಬೇಕು ಅವ್ರಿಗೆ ಒಂದು ಶೂರ್ ಕೊಡಬೇಕು ಅವ್ರಿಗೆ ಒಂದು ಕಟ್ಕೊಟ್ಟು ಅವ್ರ ಲೈಫ್ ನ ಸಂವಿಧಾನದಲ್ಲಿ ಆಲ್ರೆಡಿ ಅಂಬೇಡ್ಕರ್ ಮಹಾನುಭಾವ ಆಲ್ರೆಡಿ ಸಂವಿಧಾನ ಬರ್ಕೊಟ್ಟಾರ ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ ಕೆಲವೊಂದು ಬ ಕಾಲಂನಲ್ಲಿ ಸಾಮಾನ್ಯವಾಗಿ ಬಡವರಿಗೆ ಅಲ್ಪಸಂಖ್ಯಾತರಿಗೆ ಅವ್ರಿಗೆ ಶೂರ್ ಕೊಡೋದು ಅದು ದೇ ನಮ್ಮ ಉದ್ದೇಶ ಅಂತೂ ಕೂಡ ಎಲ್ಲಾ ಸರ್ಕಾರಗಳು ಹೇಳ್ಕೊ ಬಂದಿವೆ ಆದ್ರೆ ಏನ್ ಮಾಡ್ತೀರಿ ಅಂದ್ರೆ ದುರ್ದೈವ ಅಂದ್ರೆ ಎಲ್ಲಾ ಗೊತ್ತಿದ್ದು ಕೂಡ ನೋಟಿಸು ಹೈಕೋರ್ಟ್ ಇಂದ ಹೋಗಿರುವಂತದ್ದು ಗೊತ್ತಿದ್ದು ಎಲ್ಲಗೂ ತಿಳಿದ್ರು ಕೂಡ ಇವರು ಏಕಾಏಕಿ ಬಂದು ಇದನ್ನ ಬಂದು ಯಾವುದೇ ಮಾಹಿತಿನೂ ಕೊಡದೆ ದೌರ್ಜನ್ಯ ಮಾಡಿ ಬಿಲ್ಡಿಂಗ್ ಬರೀ ಮನೆ ಒಡೆಯೋದಲ್ದೇನೆ ಅದರಲ್ಲಿದ್ದಂತ ಬೆಲೆ ಬಾಳೆ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಬೆಳೆ ಬಾಳುವಂತ ವಸ್ತುಗಳೆಲ್ಲಾನು ಏನ್ ಮಾಡಿದ್ದಾರೆ ತಗೊಂಡು ತುಂಬಿಕೊಂಡೋಗಿದ್ದಾರೆ ಈಗ ಅವರು ಪಾಪ ಅದೇ ಒಂದು ಇದರಲ್ಲೇನೆ ಅದೇ ಸ್ಥಳದಲ್ಲಿ ಒಂಥರ ಒಂದು ಏನೋ ಒಂದು ಜೀವನ ನಡೆಸ್ತಾ ಇದಾರೆ ಅದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತೀನಿ ನಾವು ನಿಜವಾಗ್ಲೂ ಈ ಪ್ರಜಾಪ್ರಭುತ್ವ ಇನ್ ಭಾರತ ದೇಶದಲ್ಲಿ ಇದಾವ ಇಲ್ಲ ಹೊರಗಡೆ ಯಾವ್ದಾರ ಬೇರೆ ಕಂಟ್ರಿಗಳಲ್ಲಿ ಅಂತ ನಮ್ಗೆ ಅನ್ನಿಸ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಅವ್ರಿಗೆ ಏನ ಕೊಡಬೇಕು ಅವ್ರಿಗೆ ಸಂಬಂಧ ಅವ್ರ ಏನೇನು ದೌರ್ಜನ್ಯ ಮಾಡಿದ್ದಾರೆ ಅವ್ರು ಯಾವ ರೀತಿ ಕಾನೂನ ಉಲ್ಲಂಘನೆ ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನಲ್ಲಿ ಅಪಿಡೇವಿಟ್ ಮುಖಾಂತರ ತಿಳಿಸಿದೀವಿ ಅದೇ ರೀತಿಲಿ ಕೂಡ ನಾವು ಅವ್ರಿಗೆ ಅದಕ್ಕಿಂತ ಮುಂಚೆ ನಾವು ಅವ್ರಿಗೆ ಬಿಲ್ಡಿಂಗ್ ಹೊಡೆಯೋಕಿಂತ ಮುಂಚೆ ನಾವು ಆಲ್ರೆಡಿ ಬಿಡಿಎ ಎ ಕೂಡ ನಾವು ಒಂದು ಲೆಟರ್ ಕಳಿಸಿದ್ವಿ ಆಮೇಲೆ ಅದಕ್ಕೆ ಸಂಬಂಧ ಪೊಲೀಸ್ ಸ್ಟೇಷನ್ ಕೂಡ ಅವ್ರ ಮೇಲೆ ನಾವು ಆಲ್ರೆಡಿ ನಮ್ಗೆ ಗೊತ್ತಾಗಿತ್ತು ಯಾವ್ದೋ ಇಂಟರ್ನಲ್ ಸೂಚನೆ ಗೊತ್ತಿತ್ತು ಹಂಗಾಗಿ ಪೊಲೀಸ್ ಸ್ಟೇಷನ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ವಿ ಯಾರೋ ಕಾಣದ ಕೈಗಳು ನಮ್ಮನ್ನ ಬಂದು ಈ ತರ ತೊಂದರೆ ಮಾಡ್ತಾರೆ ಅಂತ ಗೊತ್ತಿದ್ದು ಕೂಡ ನಾವೆಲ್ಲ ಮಾಡಿದಿವಿ ಬಿಡಿ ಗಮನಕ್ಕೂ ತಂದಿದೀವಿ ಕೋರ್ಟ್ ನಲ್ಲಿ ಅವ್ರಿಗೂ ಕೂಡ ನೋಟಿಸ್ ಹೋಗಿರೋದು ಎಲ್ಲ ತಿಳಿದಿದೆ ತಿಳಿದು ಕೂಡ ಈ ತರ ದೌರ್ಜನ್ಯ ಮಾಡಿರೋದು ನೋಡಿದ್ರೆ ನಿಜವಾಗ್ಲು ಒಂಥರ ಬಡವರಿಗೆ ಸರ್ಕಾರದ ಬಗ್ಗೆ ನಾನು ಹೇಳ್ತಾ ಇಲ್ಲ ಬಡವರಿಗೆ ಯಾವ್ದು ಸರ್ಕಾರದಲ್ಲೂ ಕೂಡ ನ್ಯಾಯ ಇಲ್ವಾ ಅನ್ನೋದು ನಮ್ಗೆ ನಿಜವಾಗ್ಲು ಒಂಥರ ದುರಂತ ಅನಿಸ್ತದೆ ನಮ್ಗೆ ಬೇಜಾರಾಗುತ್ತೆ ನಾವು ನಮ್ಮ ಹೆಸರು ಗೋವಿಂದರಾಜ್ ಅಂತ ಹೇಳಿ ನಾನು ಇಪ್ಪತ್ತು ವರ್ಷದಿಂದ ಬೆಂಗಳೂರು ಕೋರ್ಟ್ ನಲ್ಲಿ ಹೈಕೋರ್ಟ್ ಸಿವಿಲ್ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಎಲ್ಲಾ ತರದ ಕೇಸ್ ಗಳನ್ನ ಬರ್ತಾ ಇದ್ದೀನಿ